ಆರು ದಿನಗಳ ಹಿಂದೆ ನಾಪತ್ತೆಯಾಗಿದ್ದ ಎಚ್ ಆರ್ ಮಂಜುನಾಥ್ ಇಂದು ಶವವಾಗಿ ಪತ್ತೆ. ನಗರದ ಲಕ್ಷ್ಮೀಪುರ ಬಡಾವಣೆ ನಿವಾಸಿಯಾದ ಎಚ್ ಆರ್ ಮಂಜುನಾಥ್ ವಿಜಯ ಬ್ಯಾಂಕ್ ವ್ಯವಸ್ಥಾಪಕರಾಗಿ ನಿವೃತ್ತಿ ಹೊಂದಿದ್ರು. ಮಾರ್ಚ್ ಇಪ್ಪತ್ತ ಏಳರಂದು ಸಂಜೆ ಮನೆಯಿಂದ ವಾಯುವಿಹಾರಕ್ಕೆಂದು ಹೊರಹೋದವರು ಇದುವರೆಗೂ ಮನೆಗೆ ಬಂದಿಲ್ಲ. ಆದರೆ ಅವರು ಬಳಸುತ್ತಿದ್ದ ದ್ವಿಚಕ್ರ ವಾಹನ ಮತ್ತು ಮೊಬೈಲ್ ತಿಪಟೂರು ತಾಲೂಕಿನ ಹೊನ್ನವಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಮತ್ತಿಹಳ್ಳಿ ಗೇಟ್ ಸಮೀಪದ ರಾಷ್ಟ್ರೀಯ ಹೆದ್ದಾರಿ ಬಿಎಚ್ ರಸ್ತೆ ಬದಿಯಲ್ಲಿ ಅನಾಥವಾಗಿ ಬಿದ್ದಿರುವುದು ಪತ್ತೆಯಾಗಿದ್ದು, ಇದುವರೆಗೂ ಎಚ್ಆರ್ ಮಂಜುನಾಥ್ ಮನೆಗೆ ಬಾರದ ಹಿನ್ನೆಲೆಯಲ್ಲಿ ಅವರ ಧರ್ಮಪತ್ನಿ ಸರೋಜಾ ನಿಂಬಣ್ಣನವರ್ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನ ದಾಖಲು ಮಾಡಿದ್ದಾರೆ. ಸೋಮವಾರ ಸಾಯಂಕಾಲ ವಾಯುವಿಹಾರಕ್ಕೆ ಹೋದಂತಹ ಜನರಿಗೆ ವಾಸನೆ ಬಂದ ಕಾರಣ ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡಿದರು. ಪೊಲೀಸ್ ಇಲಾಖೆಯವರು ಪರಿಶೀಲನೆ ನಡೆಸಿದಾಗ ಕಾಣೆಯಾಗಿರುವಂತಹ ಮಂಜುನಾಥ್ ಅವರ ಶವ ಕೊಳೆತಿರುವ ಸ್ಥಿತಿಯಲ್ಲಿ ಪತ್ತೆಯಾಯಿತು. ಇಂದು ಮಂಗಳವಾರ ಗ್ರಾಮೀಣ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಚಂದ್ರಶೇಖರ್ ಹಾಗೂ ಮೈಸೂರು ಮತ್ತು ಹಾಸನದ ವಿಶೇಷ ತಜ್ಞರ ತಂಡದೊಂದಿಗೆ ಶವವನ್ನ ಪರಿಶೀಲಿಸಿ ಆಂಬ್ಯುಲೆನ್ಸ್ ಮುಖಾಂತರ ಹಾಸನಕ್ಕೆ ಕಳುಹಿಸಿಕೊಡಲಾಯಿತು. ನಂತರ ಮಂಜುನಾಥ್ ಅವರ ಮಗ ಗ್ರಾಮೀಣ ಪೊಲೀಸ್ ಠಾಣೆಗೆ ಹೋಗಿ ತಂದೆ ಅವರು ಪ್ರತಿದಿನ ಸಂಜೆ ಕಂತೇನಹಳ್ಳಿ ಪಾರ್ಕ್ ಹತ್ತಿರ ವಾಕಿಂಗ್ಗೆ ಹೋಗುತ್ತಿದ್ರು. ಅವರು ಆಭರಣಗಳು ಧರಿಸುತ್ತಿದ್ದುದು ಕಾರಣ ಯಾರೋ ದುಷ್ಕರ್ಮಿಗಳು ಯಾವುದೋ ದುರುದ್ದೇಶಗಳಿಂದ ಕೊಲೆ ಮಾಡಿ ಅದನ್ನ ಮುಚ್ಚಿ ಹಾಕಲು ಬೇಲಿಯ ಮಧ್ಯೆ ಹಾಕಿ ಹೋಗಿರುವುದಾಗಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಎಎಸ್ಐ ರಂಗಸ್ವಾಮಿ, ಗಿರೀಶ್, ಡ್ರೈವರ್ ಸಿದ್ದೇಶ್, ಕೇಶವ್ ಉಪಸ್ಥಿತರಿದ್ದರು. Moideen Pasha, N K S T V four news, Hassan.